Simple Samvaada Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗದ ಇಪ್ಪತ್ತನೆಯ ಕಗ್ಗ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ, ಬಹಳ ವಿಶೇಷವಾದ ಕಗ್ಗ ಅದು.
ಹೌದು, ಅದರ ಅರ್ಥವನ್ನ ಸರಳವಾಗಿ ನಮ್ಮ ದಿನನಿತ್ಯದ ಬದುಕಿಗೆ ಹತ್ತಿರ ತಂದುಕೊಂಡು ಅರ್ಥ ಮಾಡಿಕೊಳ್ಳೋಣ ಅಂತ. ಮೊದಲಿಗೆ ಆ ಕಗ್ಗವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣವೇ?
ಖಂಡಿತವಾಗಿಯೂ. ಕಗ್ಗ ಇಪ್ಪತ್ತು ಹೀಗಿದೆ: ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡಚತುರೋಪಾಯದಿಂದಲೇನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು ಅಂಡಲೆತವಿದಕೇನೋ ಮಂಕುತಿಮ್ಮ. ಕೇಳಿದ ತಕ್ಷಣನೇ ಮನಸ್ಸಲ್ಲಿ ಹಲವು ಪ್ರಶ್ನೆಗಳು ಮೂಡುತ್ತೆ.
ಹೌದು, ಇಲ್ಲಿ ಬರೋ ಕೆಲವು ಪದಗಳು ಅಂದ್ರೆ ಚಂಡ ಚತುರೋಪಾಯ, ಅದೇ ಸಾಮ ದಾನ ಭೇದ ದಂಡ ಅಂತಾರಲ್ಲ, ಆ ಉಗ್ರವಾದ ನಾಲ್ಕು ಉಪಾಯಗಳು.
ಹೌದು.
ತಂಡುಲ ಅಂದ್ರೆ ಅಕ್ಕಿ, ಅಂಡಲೇತ ಅಂದ್ರೆ ಅಲೆದಾಟ, ಇವುಗಳ ಅರ್ಥ ಗಮನದಲ್ಲಿರಲಿ.
ಸರಿ.
ಈಗ ಮೊದಲ ಸಾಲು, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು. ನಮ್ಮಲ್ಲಿ ಅದೆಷ್ಟೋ ದೇವರುಗಳು.
ಹೌದು, ಅಸಂಖ್ಯಾತ. ನೋಡಿ, ಇದು ಬಹಳ ಆಸಕ್ತಿಕರವಾದ ವಿಚಾರ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಿಡ, ಮರ, ನದಿ, ಪ್ರಾಣಿ ಹೀಗೆ ಎಲ್ಲದರಲ್ಲೂ ಒಂದು ದೈವತ್ವವನ್ನು ಕಾಣುವ ಪದ್ಧತಿ ಇದೆ ಅಲ್ವಾ?
ಹೌದು, ಅದು ನಿಜ.
ಬಹುಶಃ ನಮ್ಮ ಹಿರಿಯರು ಪರಿಸರ ಸಂರಕ್ಷಣೆಗಾಗಿಯೇ ಹೀಗೆ ಮಾಡಿದ್ರೇನೋ ಅಂತನೂ ಅನ್ಸುತ್ತೆ. ಆದ್ರೆ ಆಧ್ಯಾತ್ಮಿಕವಾಗಿ ನೋಡಿದ್ರೆ ಸಾಮಾನ್ಯವಾಗಿ ಅನೇಕ ರೂಪಗಳಿಂದ ನಿರಾಕಾರಕ್ಕೆ, ಹಲವು ದೇವರುಗಳಿಂದ ಆ ಏಕತ್ವಕ್ಕೆ ಸಾಗೋದು ಒಂದು ಪ್ರಯಾಣ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ಅನೇಕ ದೇವರಿಗೆ ಕೈಮುಗಿಯೋದು ಆ ಪ್ರಯಾಣದ ಒಂದು ಹಂತ ಇರಬಹುದು, ಅಥವಾ ಎಲ್ಲದರಲ್ಲೂ ಇರೋ ಒಂದೇ ಶಕ್ತಿಯನ್ನ ಬೇರೆ ಬೇರೆ ರೂಪದಲ್ಲಿ ನಾವು ನೋಡ್ತಾ ಇರಬಹುದು.
ಓಕೆ, ಹಾಗಾದ್ರೆ ಈ ರೀತಿ ಬೇರೆ ಬೇರೆ ದೇವರನ್ನ ಪೂಜೆ ಮಾಡೋಕೆ, ಕೈ ಮುಗಿಯೋಕೆ ಮೂಲ ಪ್ರೇರಣೆ ಏನು?
ನಮ್ಗೆಲ್ಲ ಮುಖ್ಯವಾಗಿ ಎರಡು ತರದ ಭಯಗಳು ಇರುತ್ತವಂತೆ.
ಹ್ಮ್
ನಮ್ಮತ್ರ ಇರೋದನ್ನ ಕಳ್ಕೊಳ್ತೀವಿ ಅನ್ನೋ ಭಯ. ಅದು ಆರೋಗ್ಯ, ಆಸ್ತಿ, ಸಂಬಂಧ ಏನಾದ್ರೂ ಆಗಿರ್ಬೋದು.
ಸರಿ.
ಇನ್ನೊಂದು, ನಮ್ಗೆ ಬೇಕಾಗಿದ್ದು ಸಿಗ್ವೇನೋ ಅನ್ನೋ ಭಯ.
ಓ, ಹೌದು ಹೌದು.
ಜೀವನದಲ್ಲಿ ಅನಿಶ್ಚಿತತೆ ಬಂದಾಗ, ಅಂದ್ರೆ ಯಾಕೆ ಹೀಗಾಯ್ತು, ಯಾಕೆ ನನ್ಗೆ ಬೇಕಾಗಿದ್ದು ಆಗ್ಲಿಲ್ಲ ಅಂತ ಗೊಂದಲವಾದಾಗ ನಮ್ಗೆ ತಿಳಿಯದ ಒಂದು ಶಕ್ತಿಗೆ ಶರಣಾಗ್ತೀವಿ. ಡಿ ವಿ ಜಿ ಅದನ್ನ ಆ ವಿಚಿತ್ರಕ್ಕೆ ಶರಣಾಗೋ ಅಂತಾರೆ.
ಆಹಾ.
ಇದ್ರಿಂದಲೇ ಬಹುಶಃ ಆರೋಗ್ಯಕ್ಕೆ ಒಬ್ಬ ದೇವರು, ದುಡ್ಡಿಗೆ ಇನ್ನೊಬ್ಬ ದೇವರು, ಓದಿಗೆ ಮತ್ತೊಬ್ಬ ದೇವರು, ಹೀಗೆ ಬೇರೆ ಬೇರೆ ಆಸೆಗಳಿಗಾಗಿ ಬೇರೆ ಬೇರೆ ದೇವರುಗಳನ್ನ ಆರಾಧಿಸೋದು, ಅದಕ್ಕೆ ದರ್ಶನ, ಪೂಜೆ, ಹೋಮ ಅಂತ ಮಾಡೋದು ಬಂದಿರ್ಬೋದು.
ಇದೊಂದು ರೀತಿಯಲ್ಲಿ ನಮ್ಮ ಮನಸ್ಸಿಗೆ ನಾವೇ ಸಮಾಧಾನ ಮಾಡಿಕೊಳ್ಳೋ ಥರನಾ?
ಹೌದು, ಒಂದ್ ರೀತಿಯಲ್ಲಿ ಮಾನಸಿಕ ಸಮಾಧಾನ ಕಂಡುಕೊಳ್ಳುವ ದಾರಿ ಕೂಡ ಆಗಿರಬಹುದು, ನಮ್ಮ ಭಯಗಳನ್ನ, ಆತಂಕಗಳನ್ನ ನಿಭಾಯಿಸೋಕೆ ಒಂದು ವಿಧಾನ.
ಇದು ನಿಜಕ್ಕೂ ನಮ್ಮ ಭಯ, ಆಸೆಗಳು ನಮ್ಮ ನಂಬಿಕೆಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದು ಯೋಚಿಸಬೇಕಾದ ವಿಷಯ.
ಖಂಡಿತ.
ಆದರೆ ಡಿವಿಜಿ ಇದ್ದಕ್ಕಿದ್ದಂತೆ ವಿಷಯವನ್ನ ಬೇರೆ ಕಡೆ ತಿರುಗಿಸ್ದಾಗೆ ಅನಿಸುತ್ತೆ.
ತಂಗುಲದ ಹಿಡಿಯೊಂದು ತುಂಡು ಬಟ್ಟೆಯೊದೊಂದು ಅಂತಾರಲ್ಲ, ಅಂದ್ರೆ ಒಂದು ಹಿಡಿ ಅಕ್ಕಿ, ಒಂದು ತುಂಡು ಬಟ್ಟೆ, ಇವು ತುಂಬಾ ಮೂಲಭೂತ ಅಗತ್ಯಗಳು.
ಹೌದು.
ಇಷ್ಟಕ್ಕೇನಾ ಇಷ್ಟೆಲ್ಲ ಅಲೆದಾಟ, ಇಷ್ಟೆಲ್ಲ ದೈವಗಳಿಗೆ ಮೊರೆ ಹೋಗೋದು? ಇಲ್ಲೇನಾಗ್ತಿದೆ?
ಹೌದು, ಇಲ್ಲಿಂದನೇ ವೈರಾಗ್ಯದ ಪರಿಕಲ್ಪನೆ ಬರೋದು. ನಿರ್ಲಿಪ್ತತೆ ಅಂತಾರಲ್ಲ, ಅದು.
ಹಾ ಹಾ ವೈರಾಗ್ಯ.
ಜೀವನದ ಅತ್ಯಂತ ಸರಳ ಅಗತ್ಯಗಳಿಗಾಗಿ ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಭಯ ಬೇಕಾ ಅಂತ. ಆದ್ರೆ ಒಂದು ಮುಖ್ಯವಾದ ಅಂಶ ಏನಂದ್ರೆ, ನಿಜವಾದ ವೈರಾಗ್ಯ ಸುಮ್ನೆ ಬರುವಂಥದ್ದಲ್ಲ.
ಅಂದ್ರೆ?
ಅದು ಜೀವನದ ಅನುಭವದಿಂದ, ಆಳವಾದ ಅರಿವಿನಿಂದ ಬರಬೇಕು. ಇಲ್ಲಿ ಯಾವುದ್ರಿಂದಲೂ ಏನೂ ಆಗೋದಿಲ್ಲ, ಪ್ರಾಪಂಚಿಕ ವಿಷಯಗಳು ಶಾಶ್ವತ ಅಲ್ಲ ಅನ್ನೋ ಅರಿವು ಬಂದಾಗ, ಆವಾಗ ಪುರಂದರದಾಸರು ಹೇಳಿದ ಹಾಗೆ ಅಲ್ಲಿದೇ ನಮ್ಮ ಮನೆ, ನಾನೇಕೆ ಬಂದೆ ಸುಮ್ಮನೆ ಅನ್ನೋ ಒಂದು ಸ್ಥಿತಿ ಬರಬಹುದು.
ಆವಾಗ
ಒಂದು ರೀತಿಯ ನಿರ್ಲಿಪ್ತತೆ.
ಹಾಗಾದ್ರೆ ಎಲ್ಲವೂ ವ್ಯರ್ಥ ಅನ್ನೋ ತೀರ್ಮಾನಕ್ಕೆ ಬರೋದಾ? ಅದು ಸ್ವಲ್ಪ ನಿರಾಶಾವಾದದ ಥರ ಕೇಳಿಸುತ್ತಲ್ಲ?
ಅಲ್ಲ ಅಲ್ಲ, ಹಾಗೇನಿಲ್ಲ. ನೋಡಿ, ಕಗ್ಗ ಎರಡೂ ದಾರಿಗಳನ್ನ ನಮ್ಮ ಮುಂದೆ ಇಡುತ್ತೆ. ಒಂದು, ಸಂಸಾರದಲ್ಲಿ ಲೌಕಿಕದಲ್ಲಿ ಆಸಕ್ತಿ ಇಟ್ಕೊಂಡು ಬದುಕೋದು, ಅದನ್ನ ರಕ್ತಿ ಅನ್ಬೋದು.
ಸರಿ.
ಇನ್ನೊಂದು, ಅದರಿಂದ ಸ್ವಲ್ಪ ದೂರ ಇದ್ದು ನಿರ್ಲಿಪ್ತವಾಗಿರೋದು, ವಿರಕ್ತಿ. ಇವೆರಡರಲ್ಲಿ ಯಾವುದನ್ನ ಆರಿಸ್ಕೊಳ್ಬೇಕು ಅನ್ನೋದು ಸಂಪೂರ್ಣವಾಗಿ ವ್ಯಕ್ತಿಗೆ ಬಿಟ್ಟಿದ್ದು. ಯಾವುದು ಬೇಕೋ ಅದನ್ನು ಆಯ್ದುಕೊಳ್ಳಲು ಎಲ್ಲರಿಗೂ ಸಂಪೂರ್ಣ ಸ್ವಾತಂತ್ರ್ಯವಿದೆ ಅಂತ. ಮುಖ್ಯ ಏನಂದ್ರೆ, ನಮ್ಮ ನಮ್ಮ ನಂಬಿಕೆಗಳು, ನಮ್ಮ ವಿಚಾರಗಳು ನಮಗೆ ಸಮಾಧಾನ, ಸಂತೋಷ ಕೊಡಬೇಕು ಅಷ್ಟೇ.
ಹ್ಮ್ ಬಹಳ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಈ ಕಗ್ಗದ ಒಟ್ಟಾರೆ ಸಾರಾಂಶವನ್ನ ಹೀಗೆ ನೋಡ್ಬೋದಾ? ನಮ್ಮ ಆಸೆ, ಭಯಗಳು ನಮ್ಮ ಭಕ್ತಿಯನ್ನ ಹೇಗೆ ರೂಪಿಸುತ್ತವೆ?
ಹೌದು.
ಭಾರತೀಯ ಸಂಸ್ಕೃತಿಯಲ್ಲಿ ಈ ದೇವರ ಬಹುರೂಪತೆಯ ಹಿಂದಿನ ಕಾರಣಗಳೇನಿರ್ಬೋದು?
ಹ್ಮ್
Kagga ಇಪ್ಪತ್ತು ತೋರಿಸುತ್ತೆ.
ಹೌದು, ಇದು ಜೀವನವನ್ನು ನೋಡೋ ಬೇರೆ ಬೇರೆ ದಾರಿಗಳನ್ನ ಒಪ್ಕೊಳ್ಳುತ್ತೆ, ಗೌರವಿಸುತ್ತೆ ಅಂತ ಹೇಳಬಹುದು.
ಸರಿ.
ಇದು ಕೊನೆಗೂ ಒಂದು ಬಹುಶಃ ಬಹಳ ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ.
ಏನು?
ಡಿವಿಜಿ ಸೂಚಿಸುವ ಈ ವೈರಾಗ್ಯ ಅಥವಾ ನಿರ್ಲಿಪ್ತತೆ ಇದೆಯಲ್ಲ, ಇದರ ಅರಿವಿನೊಂದಿಗೆ ನಮ್ಮ ದೈನಂದಿನ ಜವಾಬ್ದಾರಿಗಳನ್ನ, ನಮ್ಮ ಸಂಬಂಧಗಳನ್ನ ಹೇಗೆ ನಿಭಾಯಿಸೋದು?
ಆಹಾ.
ಇದು ಒಂದಲ್ಲ ಒಂದು ಅನ್ನೋ ಥರದ ಆಯ್ಕೆನಾ? ಅಂದ್ರೆ ಲೌಕಿಕ ಅಥವಾ ಆಧ್ಯಾತ್ಮಿಕ ಅಂತನಾ? ಅಥವಾ ಈ ಎರಡೂ ನಮ್ಮ ಜೀವನದಲ್ಲಿ ಒಟ್ಟಿಗೆ ಸಾಗೋಕೆ ಸಾಧ್ಯ ಇದೆಯಾ?
ಹ್ಮ್ ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
ಹೌದು, ಇದ್ರ ಬಗ್ಗೆ ನಮ್ಮ ಕೇಳುಗರೂ ಕೂಡ ಯೋಚಿಸ್ಬೋದು. ಇದು ನಮ್ಮ ಬಗ್ಗೆ ನಾವೇ ಮಾಡ್ಕೊಳ್ಬೇಕಾದ ಆತ್ಮಾವಲೋಕನಕ್ಕೆ ಒಂದು ಒಳ್ಳೆಯ ಪ್ರಶ್ನೆ.
ಈ ಚರ್ಚೆಯನ್ನು ಇಷ್ಟು ಹೊತ್ತು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ ಅನ್ನು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀವಿ.
ಖಂಡಿತ.
ಧನ್ಯವಾದಗಳು.